ಹಾಯ್, ಹಲೋ, ನಮಸ್ತೆ friends, welcome to our channel. So ಇವತ್ತಿನ ತರಗತಿಯಲ್ಲಿ TETಗೆ ಬೇಕಾಗಿರುವಂತ ಅತ್ಯಂತ ಮುಖ್ಯವಾದಂತಹ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಮಾಜ ವಿಜ್ಞಾನದ ಪ್ರಶ್ನೋತ್ತರಗಳನ್ನ ನಾವು ನೋಡ್ತಾ ಹೋಗೋಣ. ಈ ಪ್ರಶ್ನೋತ್ತರಗಳು ನಿಮ್ಗೆ ಕಡ್ಡಾಯವಾಗಿ TETಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಒಂದು ಉಪಯುಕ್ತ ಅಂತಾನೆ ಹೇಳ್ಬೋದು. ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಫಟಾಫಟ್ ನಾವು ನೋಡ್ತಾ ಹೋಗೋಣ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಚಾನೆಲ್ ಇನ್ನೂವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಹಾಗಾದ್ರೆ ಬನ್ನಿ. ಮೊದಲನೇ ಒಂದು ಅಂಶ ಬಂದು ಹರಪ್ಪ ಸಂಸ್ಕೃತಿಯ ಅವಶೇಷಗಳು ಮೊದಲಿಗೆ ಗೋಚರಿಸಿದ್ದು ಯಾವ ವರ್ಷದಲ್ಲಿ? 1856ರಲ್ಲಿ ಇದರ ಒಂದು ಅವಶೇಷಗಳ ಗೋಚರ ಆಗತ್ತೆ. ಇವತ್ತು ಹೇಳ್ತಾ ಇರುವಂತ ಪಾಯಿಂಟ್ಸ್ ಗಳೆಲ್ಲ ಬಂದು ನಿಮ್ಗೆ ಎಕ್ಸಾಮ್ ನಲ್ಲಿ ಮ್ಯಾಕ್ಸಿಮಮ್ ಏನಿಲ್ಲ ಅಂತಂದ್ರು ಸುಮಾರು ಅಂಕಗಳನ್ನ ತಂದ್ಕೊಡುತ್ತೆ. ಅಂತಿಮ ಕ್ಷಣದ ತಯಾರಿ ಅಂತಲೂ ಕೂಡ ನಾವಿದ್ನ ಕರಿಬಹುದು. ಹಾಗಾದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ, ನಿಮ್ಗೆ ಆದಷ್ಟು ಮಾಹಿತಿಗಳನ್ನ ತಲುಪಿಸುವಂತ ಪ್ರಯತ್ನ ಮಾಡ್ತೀನಿ. ಹರಪ್ಪ ನೆಲೆಯನ್ನ ಸಂಶೋಧಿಸಿದವರ ಯಾರು ಅಂತ ಇದೆ. ಹರಪ್ಪ ನೆಲೆಯನ್ನ ಯಾರು ಸಂಶೋಧನೆ ಮಾಡ್ತಾರೆ ಅಂದ್ರೆ ದಯಾರಾಮ್ ಸಹಾನಿ ಅಂತ ಹೇಳಿ ಹೇಳ್ತಾ ಇದೀವಿ. ದಯಾರಾಮ್ ಸಹಾನಿ ಅವರು ಯಾವ ವರ್ಷದಲ್ಲಿ ಹರಪ್ಪ ನೆಲೆಯನ್ನ ಸಂಶೋಧನೆ ಮಾಡಿದ್ರು ಅಂದ್ರೆ 1921ರಲ್ಲಿ ಹರಪ್ಪ ನೆಲೆಯನ್ನ ದಯಾರಾಮ್ ಸಹಾನಿ ಅವರು ಸಂಶೋಧನೆ ಮಾಡ್ತಾರೆ. ಮೆಹೆಂಜೋದಾರೋ ನೆಲೆಯನ್ನ ಸಂಶೋಧನೆ ಮಾಡಿದವರು ಯಾರು? ಸೊ ಹರಪ್ಪಾದ ಒಂದು ಭಾಗ ಮೆಹೆಂಜೋದಾರೋ, ಸೊ ಇದು ಕೂಡ ಒಂದು ನಗರ. ಇದನ್ನ ಸಂಶೋಧನೆ ಮಾಡಿದವರು RD Banerjee. ಹಾಗಾದ್ರೆ RD Banerjee ಅವರು ಯಾವ ವರ್ಷದಲ್ಲಿ ಮೆಹೆಂಜೋದಾರೋ ನಿವೇಶನವನ್ನ ಸಂಶೋಧನೆ ಮಾಡ್ತಾರೆ? 1922ರಲ್ಲಿ ಇವರು ಮೆಹೆಂಜೋದಾರೋ ನಿವೇಶನವನ್ನ ಸಂಶೋಧನೆ ಮಾಡ್ತಾರೆ. ಹರಪ್ಪ ಸಂಸ್ಕೃತಿಗೆ ಸೇರಿದ ಲೋಥಲ್ ಹಡಗು ಕಟ್ಟೆಯನ್ನ ಯಾವ ರಾಜ್ಯದಲ್ಲಿ ಪತ್ತೆ ಮಾಡಲಾಗಿದೆ? ಗುಜರಾತ್. ಸರಿಯಾದಂತ ಉತ್ತರ ಗುಜರಾತ್. ಲೋಥಲ್ ಹಡಗು ಕಟ್ಟೆಯನ್ನ ಪತ್ತೆ ಮಾಡಿದವರು ಯಾರು ಅಂತ ಅಂದ್ರೆ SR Rao ಅಂತ ಹೇಳಿ ನಾವು ಗುರುತಿಸ್ತಾ ಇದೀವಿ. SR Rao ಅವರು ಯಾವ ವರ್ಷದಲ್ಲಿ ಲೋಥಲ್ ಹಡಗು ಕಟ್ಟೆಯನ್ನ ಪತ್ತೆ ಮಾಡಿದರು? ಲೋಥಲ್ ಹಡಗು ಕಟ್ಟೆಯನ್ನ SR Rao ಅವರು 1950ರಲ್ಲಿ ಅದನ್ನ ಪತ್ತೆ ಹಚ್ತಾರೆ. ತುಂಬಾ ಇಂಪಾರ್ಟೆಂಟು. ಹರಪ್ಪ ಸಂಸ್ಕೃತಿಯ ಜನರು ಯಾವ ದೇವತೆಯನ್ನ ಆರಾಧನೆ ಮಾಡ್ತಾ ಇದ್ರು? ಹರಪ್ಪ ಸಂಸ್ಕೃತಿಯ ಜನರು ಪಶುಪತಿಯನ್ನ ಆರಾಧನೆ ಮಾಡ್ತಾ ಇದ್ರು. ಜೈನ ಧರ್ಮದ ಮೊದಲನೇ ತೀರ್ಥಂಕರ ಯಾರು? ಋಷಭ ದೇವ. ಜೈನ ಧರ್ಮದ ಕೊನೆಯ ತೀರ್ಥಂಕರರು ವರ್ಧಮಾನ ಮಹಾವೀರ. ವರ್ಧಮಾನ ಮಹಾವೀರ ಜನಿಸಿದಂತಹ ಸ್ಥಳ ಯಾವುದು? ವೈಶಾಲಿ ರಾಜ್ಯದ ಕುಂಡಲೀಪುರ. ವರ್ಧಮಾನ ಮಹಾವೀರ ಯಾವ ವರ್ಷದಲ್ಲಿ ಜನಿಸ್ತಾರೆ? ಸಾಮಾನ್ಯ ಶಕ ಪೂರ್ವ 599ರಲ್ಲಿ. ವರ್ಧಮಾನ ಮಹಾವೀರರ ತಂದೆಯ ಹೆಸರೇನು ಅಂತ ಹೇಳಿದಾಗ ಸಿದ್ಧಾರ್ಥ.
ವರ್ಧಮಾನ ಮಹಾವೀರರ ತಾಯಿಯ ಹೆಸರು ತ್ರಿಶಲಾದೇವಿ. ವರ್ಧಮಾನ ಮಹಾವೀರರ ಪತ್ನಿಯ ಹೆಸರು ಯಶೋಧ ಅವರು. ಹಾಗಾದ್ರೆ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು, ವರ್ಧಮಾನ ಮಹಾವೀರನು ಜ್ಞಾನೋದಯವನ್ನ ಪಡೆದುಕೊಂಡಂತ ಸ್ಥಳ ಜೃಂಭಿಕ ಅಂತ ಹೇಳಿ ಹೇಳ್ತಾ ಇದೀವಿ. ವರ್ಧಮಾನ ಮಹಾವೀರನು ನಿರ್ವಾಣ ಹೊಂದಿದಂತಹ ಸ್ಥಳ ಅಂದ್ರೆ ರಾಜಗೃಹ ಬಳಿಯ ಪಾವ. ವರ್ಧಮಾನ ಮಹಾವೀರನು ಯಾವ ವರ್ಷದಲ್ಲಿ ನಿರ್ವಾಣವನ್ನ ಹೊಂದ್ತಾನೆ ಅಂದ್ರೆ ಸಾಮಾನ್ಯ ಶಕ ಪೂರ್ವ 527ರಲ್ಲಿ. ಮೊದಲನೇ ಜೈನ ಮಹಾಸಭೆಯು ಯಾವ ವರ್ಷದಲ್ಲಿ ನಡೆಯಿತು? ಮೊದಲನೇ ಜೈನ ಮಹಾಸಭೆಯು ಸಾಮಾನ್ಯ ಶಕ ಪೂರ್ವ 300ರಲ್ಲಿ ನಡೆಯುತ್ತೆ. ಮೊದಲನೇ ಜೈನ ಮಹಾಸಭೆಯು ಪಾಟಲಿಪುತ್ರದಲ್ಲಿ ನಡೆಯಿತು. ಮೊದಲನೇ ಜೈನ ಮಹಾಸಭೆಯ ಅಧ್ಯಕ್ಷತೆಯನ್ನ ವಹಿಸಿದವರು ಜೈನಯತಿ ಸ್ಥೂಲಭದ್ರ. ಎರಡನೇ ಜೈನ ಮಹಾಸಭೆಯು ಯಾವ ವರ್ಷದಲ್ಲಿ ನಡೆಯಿತು? ಇದು 512 ಸಾಮಾನ್ಯ ಶಕ ಪೂರ್ವ. ಎರಡನೇ ಜೈನ ಮಹಾಸಭೆಯು ಎಲ್ಲಿ ನಡೆಯಿತು? ಗುಜರಾತಿನ ವಲ್ಲಭಿಯಲ್ಲಿ ಎರಡನೇ ಜೈನ ಮಹಾಸಭೆ ನಡೆಯುತ್ತೆ. ಬೌದ್ಧ ಧರ್ಮದ ಸಂಸ್ಥಾಪಕರು ಯಾರು? ಗೌತಮ ಬುದ್ಧರು. ಹಾಗಾದ್ರೆ ಗೌತಮ ಬುದ್ಧರ ಮೂಲ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನ ತಂದೆಯ ಹೆಸರು ಶುದ್ಧೋಧನ, ಅವರ ತಾಯಿಯ ಹೆಸರು ಮಾಯಾದೇವಿ. ಗೌತಮ ಬುದ್ಧನ ಸಾಕು ತಾಯಿಯ ಹೆಸರು ಪ್ರಜಾಪತಿ ಗೌತಮಿ. ಗೌತಮ ಬುದ್ಧನ ಪತ್ನಿಯ ಹೆಸರು ಯಶೋಧರ. ಬುದ್ಧನ ಮಗನ ಹೆಸರು ರಾಹುಲ. ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳಿದರೆ. ಗೌತಮ ಬುದ್ಧನು ಜನಿಸಿದಂತಹ ಸ್ಥಳ ಲುಂಬಿನಿ ವನ. ಗೌತಮ ಬುದ್ಧನು ಯಾವ ವರ್ಷದಲ್ಲಿ ಜನಿಸ್ತಾನೆ? ಸಾಮಾನ್ಯ ಶಕ ಪೂರ್ವ 566ರಲ್ಲಿ ಅವರ ಜನನ ಆಗತ್ತೆ. ಗೌತಮ ಬುದ್ಧನು ಯಾವ ಸ್ಥಳದಲ್ಲಿ ತನಗೆ ಜ್ಞಾನೋದಯವನ್ನ ಪಡ್ಕೊಂಡ? ಬೋಧ್ ಗಯಾದಲ್ಲಿ ಆತನಿಗೆ ಜ್ಞಾನೋದಯ ಆಗುವಂಥದ್ದು. ಹಾಗಾದ್ರೆ ಗೌತಮ ಬುದ್ಧರು ಯಾವ ಒಂದು ಸ್ಥಳದಲ್ಲಿ ನಿರ್ವಾಣವನ್ನ ಹೊಂದ್ತಾರೆ? ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕುಶಿನಗರ. ಭಾರತದ ಮೊಟ್ಟ ಮೊದಲನೆಯ ಸಾಮ್ರಾಜ್ಯ ಅಂತೇಳಿ ನಾವು ಮೌರ್ಯ ಸಾಮ್ರಾಜ್ಯವನ್ನ ಕರಿತಾ ಇದೀವಿ. ಹಾಗಾದ್ರೆ ಮೌರ್ಯ ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು ಅಂತಂದಾಗ ಚಂದ್ರಗುಪ್ತ ಮೌರ್ಯ ಅಂತೇಳಿ ಹೇಳ್ತಾ ಇದೀವಿ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ. ಪಾಟಲಿಪುತ್ರದ ಈಗಿನ ಹೆಸರು ಪಾಟ್ನಾ. ಚಂದ್ರಗುಪ್ತ ಮೌರ್ಯನು ಯಾರನ್ನ ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿದ? ನಂದರ ದೊರೆಯಾದಂತ ಧನನಂದನನ್ನ ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಭಾರತದಲ್ಲಿ ಮೌರ್ಯರ ಆಳ್ವಿಕೆ ಯಾವ ವರ್ಷದಲ್ಲಿ ಆರಂಭ ಆಗತ್ತೆ? ಸಾಮಾನ್ಯ ಶಕ ಪೂರ್ವ 323ರಲ್ಲಿ ಇವರ ಆಳ್ವಿಕೆ ಶುರುವಾಗುತ್ತೆ. ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ ಗ್ರೀಕ್ ರಾಯಭಾರಿಯ ಹೆಸರು ಮೆಗಸ್ತನಿಸ್. ಮೆಗಸ್ತನಿಸನು ಯಾರ ರಾಯಭಾರಿಯಾಗಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದನು? ಸರಿಯಾದ ಉತ್ತರ ಸೆಲ್ಯೂಕಸ್ ನಿಕೇಟರ್. ಮೆಗಸ್ತನಿಸನು ಬರೆದಂತಹ ಕೃತಿಯ ಹೆಸರು ಇಂಡಿಕಾ. ಮೌರ್ಯರ ಇತಿಹಾಸದ ಬಗ್ಗೆ ತಿಳಿಸುವಂತ ಅರ್ಥಶಾಸ್ತ್ರ ಕೃತಿಯನ್ನ ಬರೆದವರು ಕೌಟಿಲ್ಯ ಅಥವಾ ಚಾಣಕ್ಯ. ಕೌಟಿಲ್ಯನು ಅರ್ಥಶಾಸ್ತ್ರ ಕೃತಿಯನ್ನ ಯಾವ ಭಾಷೆಯಲ್ಲಿ ಬರೆದಿದ್ದಾನೆ? ಸಂಸ್ಕೃತ ಭಾಷೆ. ಚಂದ್ರಗುಪ್ತ ಮೌರ್ಯನು ಯಾವ ವರ್ಷದಲ್ಲಿ ನಿಧನವನ್ನ ಹೊಂದಿದ? ಸೊ ಸಾಮಾನ್ಯ ಶಕ ಪೂರ್ವ 299ರಲ್ಲಿ ನಿಧನವನ್ನ ಹೊಂದ್ತಾನೆ. ಚಂದ್ರಗುಪ್ತ ಮೌರ್ಯನು ಸ್ವೀಕರಿಸಿದಂತಹ ಧರ್ಮ ಜೈನ ಧರ್ಮ. ಹಾಗಾದ್ರೆ ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರಕ್ಕೆ ಬಂದಂತವರು ಅವನ ಮಗನಾದಂತಹ ಬಿಂದುಸಾರ. ನೆಕ್ಸ್ಟ್ ಮುಂದಿನ ಕ್ವೆಶನ್ ಬಂದ್ಬಿಟ್ಟು ಗೂರ್ಜರ ಪ್ರತಿಹಾರರು ಸಂತತಿಯ ಸಂಸ್ಥಾಪಕರು ಯಾರು? ಈ ಗೂರ್ಜರ ಪ್ರತಿಹಾರರ ಸಂತತಿಯ ಸಂಸ್ಥಾಪಕರು ಅಂದ್ರೆ ನಾಗಭಟ. ಗೂರ್ಜರ ಪ್ರತಿಹಾರರ ರಾಜಧಾನಿ ಕನೋಜ್ ಆಗಿತ್ತು. ಓಕೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬರೋದಾದ್ರೆ ಪ್ರತಿಹಾರರ ದೊರೆ ಮಿಹಿರ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಅರಬ್ ಪ್ರವಾಸಿಗ ಸುಲೈಮಾನ್. ಗಹಡ್ವಾಲರು ಈ ರಾಜಮನೆತನದ ಸಂಸ್ಥಾಪಕರು ಚಂದ್ರದೇವ. ಗಹಡ್ವಾಲರ ರಾಜಧಾನಿ ಪರಮಾರ ಆಗಿತ್ತು. ಹಾಗಾದ್ರೆ ರಜಪೂತ ಮನೆತನದ ಸಂಸ್ಥಾಪಕ ಅಂತೇಳಿ ಯಾರನ್ನ ಕರಿತೀವಿ? ಉಪೇಂದ್ರ ಕೃಷ್ಣ ರಾಜ್ಯನ್ನ ಕರಿತಾ ಇದೀವಿ. ಪರಮಾರರ ರಾಜಧಾನಿ ಯಾವ್ದಾಗಿತ್ತು ಅಂದ್ರೆ ಧಾರಾನಗರ. ಹಾಗೆ ಪರಮಾರರ ಮಾರರ ಒಂದು ರಾಜಧಾನಿ ಯಾವ್ದಾಗಿತ್ತು? ಧಾರಾನಗರ ಆಗಿತ್ತು. ಸೋಲಂಕಿ ರಜಪೂತ ಮನೆತನದ ಸಂಸ್ಥಾಪಕರು ಅಂದ್ರೆ ಮೊದಲನೇ ಮೂಲರಾಜ. ಹಾಗೆ ಮುಂದಿನ ಪ್ರಶ್ನೆ, ಮೊಹಮ್ಮದ್ ಗಜ್ನಿಯನ್ನ ಸೋಲಿಸಿದಂತ ಸೋಲಂಕಿಯ ಅರಸ ಯಾರು ಅಂದ್ರೆ ಎರಡನೇ ಮೂಲರಾಜ ಗಜ್ನಿಯನ್ನ ಸೋಲಿಸ್ತಾನೆ. ಎರಡನೇ ಮೂಲರಾಜನು ಮೊಹಮ್ಮದ್ ಗಜ್ನಿಯನ್ನ ಎಲ್ಲಿ ಸೋಲಿಸ್ತಾನೆ ಅಂದ್ರೆ ಮೌಂಟ್ ಅಬು ಪರ್ವತದ ಬಳಿ. ಸೋಲಂಕಿ ಮನೆತನದ ಆಳ್ವಿಕೆಯ ಕಾಲದಲ್ಲಿದ್ದಂತ ಖ್ಯಾತ ಜೈನ ಪಂಡಿತರು ಹೇಮಚಂದ್ರ. ಹೇಮಚಂದ್ರನು ರಚಿಸಿದಂತಹ ನಿಘಂಟು ದೇಶಿಮಾಲ. ಹಾಗಾದ್ರೆ ಹೇಮಚಂದ್ರನ ದೇಶಿಮಾಲ ಯಾವ ಭಾಷೆಯಲ್ಲಿದೆ ಅಂತಂದಾಗ ಪ್ರಾಕೃತ ಭಾಷೆಯಲ್ಲಿ ಕಂಡ್ಬರುತ್ತೆ. ದಿನಾರ ಎಂಬ ಬಂಗಾರದ ನಾಣ್ಯಗಳನ್ನ ಚಲಾವಣೆಗೆ ತಂದಂತ ದೆಹಲಿ ಸುಲ್ತಾನ ಮಹಮ್ಮದ್ ಬಿನ್ ತುಘಲಕ್. ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನ ಚಲಾವಣೆಗೆ ತಂದಂತ ದೆಹಲಿ ಸುಲ್ತಾನ ಮಹಮ್ಮದ್ ಬಿನ್ ತುಘಲಕ್. ಕಾಕತೀಯರ ರಾಜಧಾನಿ ವಾರಂಗಲ್ಲನ್ನ ವಶಪಡಿಸಿಕೊಂಡಂತ ದೆಹಲಿ ಸುಲ್ತಾನರು ಮಹಮ್ಮದ್ ಬಿನ್ ತುಘಲಕ್. ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರವನ್ನ ನಾಶ ಮಾಡಿ ದೆಹಲಿ ಸುಲ್ತಾನ ಯಾರು ಅಂದ್ರೆ ಮಹಮ್ಮದ್ ಬಿನ್ ತುಘಲಕ್.
ಮದೀನಾ ರಾಜ್ಯಪಾಲನನ್ನಾಗಿ ಯಾರನ್ನ ನೇಮಕ ಮಾಡ್ತಾನೆ ಅಂದ್ರೆ ಜಲಾಲುದ್ದೀನ್ ಹಸನ್ ಶಾ. ಸೈಯದ್ ಸಂತತಿಯ ಸಂಸ್ಥಾಪಕರು ಖಿಜರ್ ಖಾನ್ ಸೈಯದ್. ಹಾಗೆ ಲೂದಿ ಸಂತತಿಯ ಸಂಸ್ಥಾಪಕ ಅಂದ್ರೆ ಬಹಲಲ್ ಲೂದಿ ಅಂತ ಹೇಳಿ ಕರಿತೀವಿ. ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನ ಪ್ರಾರಂಭ ಮಾಡಿದಂತವ್ರು ಬಾಬರ್. ಪ್ರಸಿದ್ಧ ವಿದ್ವಾಂಸ ಅಲ್ಬೆರುನಿ ಯಾರ ಆಸ್ಥಾನದಲ್ಲಿದ್ದ ಅಂದ್ರೆ ಮೊಹಮ್ಮದ್ ಗಜ್ನಿಯ ಆಸ್ಥಾನದಲ್ಲಿ ಈ ಪ್ರಸಿದ್ಧ ವಿದ್ವಾಂಸ ಅಲ್ಬೆರುನಿ ಆಸ್ಥಾನಿಕನಾಗಿದ್ದ. ಅಲ್ಬೆರುನಿ ಯಾವ ಕೃತಿ ರಚನೆ ಮಾಡ್ದ ಅಂದ್ರೆ ಕಿತಾಬುಲ್ ಹಿಂದ್ ಅಂತೇಳಿ ಗುರುತಿಸ್ತಾ ಇದೀವಿ. ಇಂಡೋ ಇಸ್ಲಾಮಿಕ್ ಎಂಬ ಹೊಸ ಶೈಲಿಯ ವಾಸ್ತುಶಿಲ್ಪವನ್ನ ಪರಿಚಯ ಮಾಡಿಕೊಟ್ಟಂತವ್ರು ದೆಹಲಿ ಸುಲ್ತಾನ್ರು. ದೆಹಲಿ ಸುಲ್ತಾನ್ರಲ್ಲಿ ಆಳ್ವಿಕೆ ಮಾಡಿದಂತಹ ಪ್ರಥಮ ಮಹಿಳೆ ಅಂದ್ರೆ ರಜಿಯಾ ಸುಲ್ತಾನ್. ಮಧ್ಯ ಭಾರತದಲ್ಲಿ ಈ ದೆಹಲಿ ಸುಲ್ತಾನ್ರ ಒಂದು ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡಿದಂತಹ ಕೀರ್ತಿ ರಜಿಯಾ ಸುಲ್ತಾನಳಿಗೆ ಸಲ್ಲುತ್ತೆ. ಮೊಘಲ್ ಸಾಮ್ರಾಜ್ಯದ ಸಂಸ್ಥಾಪಕರು ಬಾಬರ್. ಬಾಬರ್ನ ತಂದೆಯ ಹೆಸರು ಉಮರ್ ಶೇಖ್ ಮಿರ್ಜಾ ಅಂತ ಹೇಳಿ. ಬಾಬರ್ನ ತಂದೆಯು ಯಾವ ರಾಜ್ಯದ ದೊರೆಯಾಗಿದ್ದ ಅಂದ್ರೆ ಖರ್ಗಾನ್ ರಾಜ್ಯದ ದೊರೆಯಾಗಿದ್ದ. ಬಾಬರ್ನಿಂದ ಸೋಲನ್ನ ಅನುಭವಿಸಿದಂತಹ ದೆಹಲಿಯ ಸುಲ್ತಾನ್ರು ಯಾರು ಅಂತ ಪ್ರಶ್ನೆ ಇದೆ. ಸೊ ಬಾಬರ್ನ ಏನ್ ಮಾಡ್ತಾನೆ, ದೆಹಲಿ ಸುಲ್ತಾನ್ ಇಬ್ರಾಹಿಂ ಅವನಿಂದ ಸೋಲನ್ನ ಅನುಭವಿಸ್ತಾನೆ. ಲೂದಿಯನ್ನ ಯಾವ ಯುದ್ಧದಲ್ಲಿ ಸೋಲಿಸ್ತಾನೆ ಅಂದ್ರೆ ಮೂರನೇ ಪಾಣಿಪತ್ ಯುದ್ಧದಲ್ಲಿ ಸೋಲಿಸಲಾಗತ್ತೆ. ಮೊದಲನೇ ಪಾಣಿಪತ್ ಯುದ್ಧ ಯಾವ ವರ್ಷ ಆಗತ್ತೆ? 1526ರಲ್ಲಿ. ಬಾಬರ್ ರಚಿಸಿದ ಆತ್ಮಕಥನದ ಹೆಸರು ಬಾಬರ್ ನಾಮ. ಬಾಬರ್ ನಾಮ ಗ್ರಂಥದ ಮತ್ತೊಂದು ಹೆಸರು ಅಂದ್ರೆ ತುಜುಕ್ ಇ ಬಾಬರಿ ಅಂತ ಹೇಳಿ ಕರಿತಾ ಇದೀವಿ. ಬಾಬರ್ ನಾಮ ಗ್ರಂಥ ಯಾವ ಭಾಷೆಯಲ್ಲಿ ಕಂಡುಬರುತ್ತೆ ಅಂದ್ರೆ ತುರ್ಕಿ ಭಾಷೆ. ಬಾಬರ್ ನಾಮ ಗ್ರಂಥವನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರಿಸಿದವನು ಯಾರು? ಅಬ್ದುಲ್ ರಹೀಂ ಖಾನ್. ಮೊಘಲರ ರಾಜಧಾನಿ ದೆಹಲಿ ಆಗಿತ್ತು. ಶೇರ್ ಶಾನಿಂದ ಸೋತು ಅಧಿಕಾರ ಕಳೆದುಕೊಂಡಂತ ಮೊಘಲ್ ದೊರೆ ಹುಮಾಯೂನ್ ಅಂತ ಹೇಳಿ ಹೇಳ್ತಾ ಇದೀವಿ. ಶೇರ್ ಶಾನ ಮೂಲ ಹೆಸರು ಫರೀದ್ ಅಂತ ಹೇಳಿ. ಧಾಮ್ ಎಂಬ ಹೊಸ ಬೆಳ್ಳಿ ನಾಣ್ಯದ ಬೆಳ್ಳಿಯ ರೂಪಾಯಿಗಳನ್ನ ಜಾರಿಗೆ ತಂದಂತ ಅರಸ ಶೇರ್ ಶಾ. ಅಕ್ಬರ್ ಜನಿಸಿದಂತಹ ಸ್ಥಳಕ್ಕೆ ಏನ್ ಹೆಸರಿದೆ ಅಂದ್ರೆ ಅಮರಕೋಟೆ ಅಂತೇಳಿ ಹೇಳ್ತಾ ಇದೀವಿ. ಅಕ್ಬರ್ನ ತಂದೆ ಹುಮಾಯೂನ್, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಅಕ್ಬರ್ನ ತಾಯಿಯ ಹೆಸರು ಹಮೀದಾ ಬಾನು ಬೇಗಂ. ಅಕ್ಬರ್ ಅಪ್ರಾಪ್ತನಾಗಿದ್ದಾಗ ರಾಜಪ್ರತಿನಿಧಿಯಾಗಿ ಆಳ್ವಿಕೆ ನಡೆಸಿದಂತವನು ಬೈರಮ್ ಖಾನ್. ಅಕ್ಬರನು ಸೋಲಿಸಿದ ಬಂಗಾಳದ ದೊರೆ ಮಹಮ್ಮದ್ ಶಾ ಅಬ್ದಾಲಿಯ ದಂಡನಾಯಕ ಯಾರು ಅಂದಾಗ ಹೇಮು.
ಅಕ್ಬರನು ಹೇಮುವನ್ನ ಯಾವ ಯುದ್ಧದಲ್ಲಿ ಸೋಲಿಸ್ತಾ ಅಂತಂದ್ರೆ ಎರಡನೇ ಪಾಣಿಪತ್ ಯುದ್ಧದಲ್ಲಿ ಅಕ್ಬರನು ಹೇಮುವನ್ನ ಸೋಲಿಸ್ತಾನೆ. ಎರಡನೇ ಪಾಣಿಪತ್ ಕದನ 1556ರಲ್ಲಿ ನಡೆಯಿತು. ಅಕ್ಬರನು ಯಾವ ಯುದ್ಧದಲ್ಲಿ ಚಿತೋರ್ನ ಅರಸ ರಾಣಾ ಪ್ರತಾಪ್ ಸಿಂಗನನ್ನ ಸೋಲಿಸ್ತಾ ಅಂದ್ರೆ ಹಳದಿಘಾಟ್ ಕದನ, ಐತಿಹಾಸಿಕ ಪ್ರಸಿದ್ಧ ಘಟನ. ಅಕ್ಬರನು ಸ್ಥಾಪಿಸಿದಂತ ಹೊಸ ಧರ್ಮ ಯಾವುದು ಅಂತಂದಾಗ ದೀನ್ ಇ ಇಲಾಯಿ. ಅಕ್ಬರನು ಯಾವ ವರ್ಷದಲ್ಲಿ ದೀನ್ ಇ ಇಲಾಯಿ ಎಂಬ ಧರ್ಮವನ್ನ ಸ್ಥಾಪನೆ ಮಾಡ್ತಾನೆ? 1582ರಲ್ಲಿ ಈತ ದೀನ್ ಇ ಇಲಾಯಿ ಎಂಬ ಹೊಸ ಪಂಥವನ್ನ ಶುರು ಮಾಡ್ತಾನೆ. ಹಾಗಾದ್ರೆ ದೀನ್ ಇ ಇಲಾಹಿ ಪಂಥದ ಪ್ರಮುಖ ರೂವಾರಿ ಯಾರು? ಸರಿಯಾದ ಉತ್ತರ ಅಬ್ದುಲ್ ಫಜಲ್. ಅಕ್ಬರನು ನಿರ್ಮಿಸಿದಂತ ಹೊಸ ರಾಜಧಾನಿ ಯಾವುದು ಅಂದ್ರೆ ಫತೇಪುರ್ ಸಿಕ್ರಿ ಅಂತೇಳಿ ಹೇಳ್ತಾ ಇದೀವಿ. ಫತೇಪುರ್ ಸಿಕ್ರಿಯಲ್ಲಿ ಪಂಚಮಹಲನ್ನ ನಿರ್ಮಿಸಿದಂತಹ ಮೊಘಲ್ ದೊರೆ ಅಕ್ಬರ್. ಓಕೆ, ಇವತ್ತು 100 ಪ್ರಶ್ನೆಗಳಾಗಿದೆ. ಇನ್ನು ಉಳಿದಂತ ಪ್ರಶ್ನೆಗಳು ಬೇಕು ಅಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಡೆಫಿನೆಟ್ಲಿ ನಿಮ್ಗೆ ಕೊಡೋ ಪ್ರಯತ್ನ ಆಗತ್ತೆ. Thank you.